ನಾವು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಒಂದು ವಿಶೇಷ ಅನುದಾನದ ಅಡಿಯಲ್ಲಿ ಮಂಜೂರಾದಂತಹ ಈ ಹತ್ತು ಲಕ್ಷ ರೂಪಾಯಿ ಹನುಮಾನ್ ದೇವಸ್ಥಾನದ ಈ ಜೀರ್ಣೋದ್ಧಾರ ಕಾರ್ಯಕ್ರಮದ ಭೂಮಿ ಪೂಜೆ ಸಮಾರಂಭದಲ್ಲಿ ಭಾಗವಹಿಸಿ ಇದೀಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತ ಹಿರಿಯ ಕಾಂಗ್ರೆಸ್ ನಾಯಕರು ಮತ್ತು ಆತ್ಮೀಯರಾದ ಮಲ್ಲಣ್ಣ ಸಾಲಿಯವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಇನ್ನೊಬ್ಬ ನಮ್ಮ ಪಕ್ಷದ ಯುವ ನಾಯಕರು ಮತ್ತು ಆತ್ಮೀಯರಾದ ರವಿರಾಜ್ ದೇವ್ರಮನಿಯವರೇ ಮತ್ತು ಈ ಒಂದು ಹೊನ್ನಾಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನಮ್ಮ ಉಮಾಜಿ ಚವಾಣ್ ಅವರೇ ಮತ್ತು ಗೌರವಾನ್ವಿತ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ನಮ್ಮ ಲ್ಯಾಂಡ್ ಆರ್ಮಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದ ಸದಾಶಿವ ಸಾಹೇಬ್ರೆ ಮತ್ತು ರಾಜಶೇಖರ್ ಅವರೇ, ಪುಂಡ್ಲಿಕ್ ಅವರೇ, ಬಸವನಗೌಡ್ರೆ, ರುದ್ರಣ್ಣ ಸೌಕರ್ರೆ ಮತ್ತು ಇಲ್ಲಿ ಸೇರಿರುವಂತಹ ಸಮಸ್ತ ಬ್ರಹ್ಮದೇವನಮಡು ಮತ್ತು ಹೊನ್ನಳ್ಳಿ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ, ಪಕ್ಷದ ಕಾರ್ಯಕರ್ತರೇ ಮತ್ತು ಅಭಿಮಾನಿಗಳೇ.